ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ cooking kushi. ಇವತ್ತಿನ ರೆಸಿಪಿ ಸೋಯಾಯಿಂದ ಗೋಬಿ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಹಾಗೆ ಡಯಟಿಗೆ ಹೆಲ್ತಿಗೆ ತುಂಬ ಚೆನ್ನಾಗಿರುತ್ತೆ. ಮನೇಲಿ ಒಮ್ಮೆ ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿರುತ್ತೆ. ನೀವು ಒಂದ್ಸರಿ ಈ ಥರ ಟ್ರೈ ಮಾಡಿಬಿಟ್ಟು ನಮಗೆ ಕಮೆಂಟ್ ಮಾಡಿ, ಹಾಗೆ ಕಮೆಂಟ್ ಮಾಡಿಬಿಟ್ಟು ಹೇಗಿದೆ ಅಂತ ಹೇಳಿ. ಬನ್ನಿ ಇವಾಗ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣ. ಒಂದು ಬಾಣಲೆಯಲ್ಲಿ ಸ್ವಲ್ಪ ಉಪ್ಪು ಹಾಕೊಂಡು ಬಿಸಿ ನೀರು ಕಾಸೋಣ. ನೋಡಿ, ನೀರು ಬಿಸಿ ಆಗಿದೆ. ಇವಾಗ ಸೋಯಾಬೀನ್ ಹಾಕ್ತಾ ಇದ್ದೀವಿ. ಒಂದು ಕಾಲು ಕೆ ಜಿ ಇದೆ ಅಷ್ಟೇ, ಜಾಸ್ತಿ ಇಲ್ಲ. ನೋಡಿ, ಚೆನ್ನಾಗಿ ಬಿಸಿ ಆಗಿದೆ. ಇವಾಗ ಸೈಡಲ್ಲಿ ಇಟ್ಕೊಂಡ್ಬಿಟ್ಟು ಸೋಸ್ಕೋಣ. ಜನ್ನಿ ಈ ತರ ಜನ್ನಿ ಇದ್ರೆ ಅದರಲ್ಲಿ ಸೋಸ್ಕೊಳ್ಳಿ. ನೋಡಿ, ಸೈಡಿಗೆ ಇಟ್ಕೊಂಡ್ಬಿಡೋಣ ಇದನ್ನ ಇವಾಗ. ನೋಡಿ, ಎಷ್ಟು ಚೆನ್ನಾಗಿ ನೀರೆಲ್ಲ ಚೆನ್ನಾಗಿ ಡ್ರೈ ಆಗಿದೆ. ಇವಾಗ ಒಂದು ಇದಕ್ಕೆ ಮ್ಯಾರಿನೇಟ್ ಮಾಡೋಣ. ಸ್ವಲ್ಪ ಒಂದು ಬಾಣಲಿ ತಗೊಂಡ್ಬಿಟ್ಟು ಅದ್ರಲ್ಲಿ ಹಾಕೊಂಡು ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡರು. ನೋಡಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ನಾವು ರುಚಿ ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋತಾ ಇದೀವಿ. ಹಾಗೆ ಅರ್ಧ ಸ್ಪೂನು ಅರಿಶಿಣ, ಮತ್ತೆ ಹಾಗೆ ಕಾರ್ನ್ಫ್ಲೋರ್ ಹಾಕ್ತಾ ಇದೀವಿ. ಒಂದು ಒಂದೂವರೆ ಸ್ಪೂನ್ ಹಾಕೊಳ್ಳಿ ಸಾಕು, ಜಾಸ್ತಿ ಬೇಡ. ಏನಕ್ಕಂದ್ರೆ ಕ್ರಿಸ್ಪಿಯಾಗಿ ಬರುತ್ತೆ ಚೆನ್ನಾಗಿ ಅಂತ. ಚೆನ್ನಾಗಿ ಇವಾಗ ಇದನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಣ. ಚೆನ್ನಾಗಿ ಎಲ್ಲ ಗೋಬಿಗೆಲ್ಲ ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಆಗ್ಬೇಕು ಇದನ್ನ. ನೋಡಿ, ಈ ತರ ಮಿಕ್ಸ್ ಆದ್ರೆ ಸಾಕು. ಒಂದ್ ಬಾಣ್ಲೆಲಿ ಎಣ್ಣೆ ಹಾಕೊಂಡ್ ಬಿಡೋಣ. ನೋಡಿ, ಅದು ಮುಣುಗೋಸಿದ್ರೆ ಸಾಕು ಎಣ್ಣೆ. ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡ್ಬಿಟ್ಟು ಎಣ್ಣೆನ ಬಿಸಿ ಮಾಡ್ಕೊಳ್ಳಿ, ಜಾಸ್ತಿನೂ ಬೇಡ. ನೋಡಿ, ಇವಾಗ ಕಾಯ್ದಿರೋ ಎಣ್ಣೆಲಿ ಹಾಕೊಂಡ್ಬಿಟ್ಟು ಫ್ರೈ ಮಾಡೋಣ. ಫ್ರೆಂಡ್ಸ್, ಡಯಟ್ ಮಾಡೋರಿಗೆ ಎಲ್ಲರಿಗೆ ಜಿಮ್ಗೆ ಹೋಗೋರಿಗೆ ಚೆನ್ನಾಗಿರುತ್ತೆ. ಈ ತರ ಗೋಬಿ ಮಾಡ್ಕೊಂಡು ತಿನ್ನೋದ್ಕಿಂತ ಈ ತರ ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ನೀವೇ ಹೇಳ್ತೀರಾ ಅಕ್ಕ ಸೂಪರ್ ಇದೆ ಅಂತ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಕ್ರಿಸ್ಪಿ ಆಗತನ ಫ್ರೈ ಮಾಡ್ಕೊತಾ ಇರಿ, ಹಂಗಂತೇಳಿ ಓವರ್ ಕುಕ್ಕು ಮಾಡಬೇಡಿ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ತರ ಮಾಡಿದ್ರೆ ಒಂದ್ ಐದ್ ಹತ್ತು ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕು. ನೋಡಿ, ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದೆ. ಚೆನ್ನಾಗಿ ಒಂಥರ ಸೂಪರ್ ಆಗಿ ರೆಸ್ಟೋರೆಂಟ್ ಸ್ಟೈಲ್ ಅಲ್ಲೇ ಇರುತ್ತೆ. ಇವಾಗ ಫ್ರೈ ಆದ್ಮೇಲೆ ಸೈಡ್ ಅಲ್ಲಿ ಇಟ್ಕೊಳ್ಳಿ. ಸ್ವಲ್ಪ ಒಂದ್ ಟಿಶ್ಯೂ ಪೇಪರ್ ಹಾಕ್ಬಿಟ್ಟು ಆಯಿಲ್ ಎಲ್ಲ ಅವಾಗ ಹೀರ್ಕೊಳ್ಳುತ್ತೆ. ನೋಡಿ, ಆಗಿದೆ. ಇವಾಗ ನೋಡಿ, ಚಿಕ್ಕದಾಗಿ ಒಂದ್ ಈರುಳ್ಳಿ, ಗ್ರೀನ್ ಕ್ಯಾಪ್ಸಿಕಮ್, ಹಾಗೆ ರೆಡ್ ಕ್ಯಾಪ್ಸಿಕಮ್, ಯೆಲ್ಲೋ ಕ್ಯಾಪ್ಸಿಕಮ್, ಎರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ. ಆಪ್ಷನ್ ಅಲ್ಲಿ ನಿಮ್ಮ ಹತ್ರ ಇದ್ರೆ ಹಾಕೊಳ್ಳಿ. ನೋಡಿ, ಇವಾಗ ಫ್ರೈ ಮಾಡಿದ್ವಲ್ಲ, ಅದೇ ಎಣ್ಣೆಲೆ ಸ್ವಲ್ಪ ಎತ್ತಿಟ್ಕೊಂಡ್ಬಿಟ್ಟು ಜಿಂಜರ್ ಗಾರ್ಲಿಕ್ ಎರಡು ಹಾಕ್ತಾ ಇದ್ದೀನಿ ನಾನು. ಸ್ವಲ್ಪ ಕೆಂಪಗಾಗೋವರೆಗೂ ಫ್ರೈ ಮಾಡಿ, ಓವರ್ ಬೇಡ. ನೋಡಿ, ಇವಾಗ ಎಲ್ಲ ಆವಾಗಲೇ ತೋರಿಸಿದ್ನಲ್ವಾ, ಕ್ಯಾಪ್ಸಿಕಮ್ ಆನಿಯನ್ ಎಲ್ಲ ಹಾಕ್ತಾ ಇದ್ದೀನಿ. ಇದನ್ನು ಅಷ್ಟೇ, ಆಮೇಲೆ ಓವರ್ ಕುಕ್ ಮಾಡಬೇಡಿ, ಸುಮ್ಮನೆ ಎಣ್ಣೆಲಿ ಫ್ರೈ ಆಗೋವರೆಗೂ ಇರ್ಲಿ ಸಾಕು. ಯಾಕಂದ್ರೆ ಟೇಸ್ಟೇ ಚೆನ್ನಾಗಿರುತ್ತೆ, ಇದು ಒಂಥರ ಕ್ರಿಸ್ಪಿ ತರ ಇರುತ್ತೆ. ಅದಕ್ಕೋಸ್ಕರ ಓವರ್ ಕುಕ್ ಮಾಡಿದ್ರೆ ಏನಾಗುತ್ತೆ, ಚೆನ್ನಾಗಿರಲ್ಲ, ಅದು ಟೇಸ್ಟೇ ಬೇರೆ ಆಗುತ್ತೆ. ನೋಡಿ, ಎಲ್ಲ ಹಾಕೊಂಡು ಈ ತರ ಮಿಕ್ಸ್ ಮಾಡ್ಕೋಣ ಚೆನ್ನಾಗಿ. ನೋಡಿ, ಚೆನ್ನಾಗಿ ಐದ್ ನಿಮಿಷ ಫ್ರೈ ಮಾಡ್ಕೋಣ ಎಣ್ಣೆಲೆ.
ನೋಡಿ, ತುಂಬಾ ಸುಲಭವಾಗಿ ಮನೇಲೆ ಬ್ಯಾಚುಲರ್ ಎಲ್ಲರೂ ಮಾಡ್ಕೋಬಹುದು. ಹಾಗೆ ಮೆಣಸಿನ್ಕಾಯಿ ಹಾಕೋಣ ಇವಾಗ. ಹಾಗೆ ಒಂದ್ ಸ್ಪೂನ್ ವೆನಿಗರು, ಒಂದು ಸ್ಪೂನ್ ಸೋಯಾ ಸಾಸು, ಹಾಗೆ ಒಂದ್ ಸ್ಪೂನು ಟೊಮೆಟೊ ಸಾಸು, ಹಾಗೆ ಒಂದ್ ಸ್ಪೂನು ಗ್ರೀನ್ ಚಿಲ್ಲಿ ಅವೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಆದ್ಮೇಲೆ ಸ್ವಲ್ಪ ಟೇಸ್ಟಿಂಗ್ ಪೌಡರ್ ಹಾಕ್ತಾ ಇದೀವಿ. ಆಪ್ಷನ್ ಅಲ್ಲಿ ನೀವು ಬೇಕಂದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಇಲ್ಲ. ಅದನ್ನ ಹಾಕ್ಸಿದ್ಮೇಲೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ, ನೀರ್ ಹಾಕೊಳ್ಳಿ, ಸ್ವಲ್ಪ ಕ್ವಾಂಟಿಟಿ ನೋಡಿ ಹಾಕೊಳ್ಳಿ. ಸೋಯಾ ಎಷ್ಟು ತಗೊಂಡಿದ್ದೀರಾ ಅದ್ರ ಮೇಲೆ ಡಿಪೆಂಡ್. ಇವಾಗ ನೋಡಿ ಮಿಕ್ಸ್ ಆಗಿದೆ. ಸೋಯಾ ನೋಡಿ ಅವಾಗ ಫ್ರೈ ಮಾಡ್ಕೊಂಡಿದ್ವಲ್ಲ ನೋಡಿ, ಒಂಚೂರು ಎಣ್ಣೆ ಹಿಡ್ದಿಲ್ಲ ಏನಿಲ್ಲ, ತುಂಬಾ ಹೆಲ್ತಿಗೂ ಒಳ್ಳೇದು. ಇವಾಗ ಅದ್ರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕ್ ಹಾಕೋಣ. ನೋಡಿ ಫ್ರೆಂಡ್ಸ್, ಈ ತರ ಚೆನ್ನಾಗಿ ಎಲ್ಲಾನು ಎರಡು ಮಿಕ್ಸ್ ಆಗ್ಬೇಕು. ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಮಿಕ್ಸ್ ಮಾಡ್ತಾನೆ ಇರಿ, ಯಾಕಂದ್ರೆ ಚೆನ್ನಾಗಿ ಹೀರ್ಕೋಬೇಕು ಎಲ್ಲಾನು ನೀರ್ ನೀರ್ನ ಚೆನ್ನಾಗಿ, ಆವಾಗೆ ಟೇಸ್ಟ್ ಬರೋದು. ನೋಡಿ, ಲಾಸ್ಟ್ ಅಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕೋಣ. ಅವಾಗಲೇ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡೋಣ. ನೋಡಿ ಫ್ರೆಂಡ್ಸ್, ರೆಡಿ ಆಗಿದೆ. ಯಾರು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಹೊಸದಾಗಿ ಚಾನಲ್ ಓಪನ್ ಮಾಡಿದ್ದೀವಿ. ಓಕೆ ಫ್ರೆಂಡ್ಸ್, ಮನಸ್ಸಿಟ್ಟು ಅಡುಗೆ ಮಾಡಿದ್ರೆ ಎಲ್ಲ ಅಡುಗೆನೂ ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ.